ನಮ್ಮ ಬಾಣಗಳನ್ನು ಕಡಿದು ಹಾಕಿದವರಾರೂ ಇಂದಿನವರೆಗೂ ಇಲ್ಲ. ಹರಿಹರರು ನಮ್ಮ ಮುಂದೆ ನಿಲ್ಲಲಾರರು. ದೇವತೆಗಳೇ ನಮ್ಮ ಸೇವಕರಂತಿದ್ದಾರೆ. ನಮಗೆ ಇಂಥ ಸೋಲು ಎಂದೂ ಆಗಿಲ್ಲ. ಆದ್ದರಿಂದ ಈಕೆಯನ್ನು ಮಾತನಾಡಿಸಿ ನೋಡುತ್ತೇನೆಂದು ನಿರ್ಧರಿಸಿ ದೇವಿಯನ್ನು ಕುರಿತು, ನೀನಾರು? ನೀನಿರುವ ಸ್ಥಳವಾವುದು? ನಿನ್ನ ಹೆಸರೇನು? ನೀನು ಇಲ್ಲಿಗೆ ಏಕೆ ಬಂದೆ? ನಿನಗೂ ದೇವತೆಗಳಿಗೂ ಯಾವ ರೀತಿಯ ಪರಿಚಯ ಉಂಟು? ಸೈನ್ಯವೆಲ್ಲವನ್ನು ಏಕೆ ಕೊಂದೆ ಎಂದು ಕೇಳಿದನು. ಆಗ ಅದಕ್ಕೆ ದೇವಿಯು, ರುದ್ರ, ಕೇಳು. ನೀನು ಕೇಳುವಾಗ ನಾನು ಹೇಳಬೇಕು, ನಾನಿರುವ ಸ್ಥಾನವೇ ನಿರ್ಗುಣವೆಂಬುದು. ನನ್ನ ಹೆಸರು ಮಹಾಲಕ್ಷ್ಮಿ ಎಂದು. ಈ ಬ್ರಹ್ಮಾಂಡವೆಲ್ಲವೂ ನನ್ನ ಲೀಲೆಯಿಂದಿರುತ್ತದೆ, ನಾಶವಾಗುತ್ತದೆ. ನಾನು ಕಾಲಾತೀತಳು. ದೇವತೆಗಳು ನನ್ನ ಭೃತ್ಯರು, ಹರಿಹರಾದಿಗಳು ನಾ ಹೆತ್ತ ಪುತ್ರರು. ನಿಮ್ಮ ಉಪದ್ರವ ಸಹಿಸಲಾರದೆ ಅವರೆಲ್ಲರೂ ನನ್ನನ್ನು ಪ್ರಾರ್ಥಿಸಿದ್ದರಿಂದ ನಾನು ಬಂದೆ. ನಾನು ಮಹಿಷಾಸುರನ ವಂಶಕ್ಕೆ ಮೃತ್ಯುವೆಂದು ತಿಳಿ ಎಂದು ನುಡಿದು ಅವನ ಮೇಲೆ ಬಾಣಗಳನ್ನು ಪ್ರಯೋಗಿಸಿದಳು.